ಮುಖಾಂತರ ಇವತ್ತು ಸಂಬಂಧಪಟ್ಟವರನ್ನ ತಗ್ಗಿಸಿ ಬಗ್ಗಿಸಿ ಅಲ್ಲಿಯ ಎಲ್ಲ ರೀತಿಯ ಸವಲತ್ತುಗಳನ್ನು ತೆಗೊಳ್ಳುವಂಥದ್ದು. ಇವತ್ತು ಅದರ ಮುಖಾಂತರ ಪುನಃ ಪ್ರತಿಭಟನೆ ಮಾಡುವವರು ಕೂಡ ಅವರೇ. ಉದಾಹರಣೆ ಬೇರೆ ಬೇಕಾಗಿಲ್ಲ. ಇಲ್ಲೇ M11 ಅನ್ನುವಂಥ ಒಂದು ಫ್ಯಾಕ್ಟರಿ ಇದೆ. ಅವರಿಗೆ ಬೇಕಾಗಿರುವಂತದ್ದು 25 ಎಕರೆ ಜಾಗ. ಆದ್ರೆ ಒತ್ತಾಯ ಮಾಡಿ ಇಲ್ಲಿ ಏನು ಒಂದು ಲ್ಯಾಂಡ್ ಮಾಫಿಯಾ ಇದೆ, ಒತ್ತಾಯ ಮಾಡಿ 100 ಎಕರೆ ಜಾಗವನ್ನ ಕೊಡಿಸಿದ್ರು. ಆ 100 ಎಕರೆ ಜಾಗವನ್ನು ಕೊಡಿಸಿ ಆ M11 ಫ್ಯಾಕ್ಟರಿಗೆ ಎಲ್ಲಾ ರೀತಿಯ ಒಪ್ಪಿಗೆಯನ್ನು ಕೊಟ್ಟಂತದ್ದು, ಅವರು ಪರ್ಮಿಷನ್ ಕೊಟ್ಟಂತದ್ದು ಆ ಪಲಿಮಾರು ಪಂಚಾಯತ್. ಪಂಚಾಯತ್ನಲ್ಲಿ ಮೀಟಿಂಗ್ ಆಗಿದೆ ಅಂತ ನೋಡಿದ್ರೆ ಪಂಚಾಯತ್ ಅಲ್ಲಿ ಯಾವುದೇ ರೀತಿಯ ಮೀಟಿಂಗ್ ಆಗಲಿಲ್ಲ. ಇವತ್ತು ಹಿಂದಿನ ಶಾಸಕರ ಮನೆಯಲ್ಲಿ ಮೀಟಿಂಗ್ ಆಗಿ ಇವತ್ತು ಅಲ್ಲಿಯ ಪಂಚಾಯತ್ನ ಅಧ್ಯಕ್ಷರು ಗಾಯತ್ರಿ ಪ್ರಭುರವರು ಅವರು ಒಪ್ಪಿಗೆ ಕೊಟ್ಟು ಇವತ್ತು ಎಲ್ಲಾ ರೀತಿಯ ಲೈಸೆನ್ಸ್ ಅನ್ನು ಕೊಟ್ಟು ಇಲ್ಲಿ ಫ್ಯಾಕ್ಟರಿ ನಿರ್ಮಾಣ ಆಗಿದೆ. ಆ ಫ್ಯಾಕ್ಟರಿ ನಿರ್ಮಾಣ ಆದ್ರೆ ಆ ಫ್ಯಾಕ್ಟರಿಯಲ್ಲಿ ಇರುವಂತಹ ಎಲ್ಲ ರೀತಿಯ ಅಭಿವೃದ್ಧಿ ಕಾರ್ಯಕ್ರಮಗಳು ಕೂಡ ಅದೇ ಪಕ್ಷದವರು ಮಾಡಿರುವಂತದ್ದು. ಮೊನ್ನೆ ಮೊನ್ನೆ ಸ್ಪೀಕರ್ ಅವರು ಬಂದಾಗ ಕೆಲವರು ಕೆಲಸ ಮಾಡಿದ, ಕಾಮಗಾರಿ ಮಾಡಿದವರಿಗೆ ಪ್ರಶಂಸೆ ಹೇಳುವಂತ ಕೆಲಸ ಕಾರ್ಯವನ್ನು ಮಾಡಿದರು. ಇವತ್ತು ಅದೇ ರೀತಿಯಾಗಿ ಅಲ್ಲಿ ಕಟ್ಟಿಗೆ ಹಾಕುವಂಥದ್ದು, ಅಲ್ಲಿಯ ಸೆಕ್ಯೂರಿಟಿ ನೇಮಕಾತಿ ಮಾಡುವಂಥದ್ದು, ಅಲ್ಲಿ ಎಂಪ್ಲಾಯೀಸ್ ನೇಮಕಾತಿ ಮಾಡುವಂಥದ್ದು ಎಲ್ಲವೂ ಕೂಡ ಇವತ್ತು ಯಾರು ಲೈಸೆನ್ಸ್ ಕೊಟ್ಟಿದ್ದಾರ ಅವರೇ, ಅವರ ಪಕ್ಷದವರೇ ವಹಿಸುವಂತ ಕೆಲಸ ಕಾರ್ಯಗಳಾಯಿತು. ಅದೇ ರೀತಿಯಲ್ಲಿ ಇವತ್ತು ಪುನಃ ಇಂಡಸ್ಟ್ರಿ ಮೇಲೆ ಪ್ರತಿಭಟನೆ ಮಾಡುವಂತ ಕೆಲಸ ಕಾರ್ಯ ಆಯಿತು. ಏನಾದರೂ ಸಮಸ್ಯೆಗಳಿದ್ರೆ ಇಲಾಖೆಗಳಿದೆ, ಅದರ ಮುಖಾಂತರ ಪರಿಸರಕ್ಕೆ ಆಗುವಂತಹ ಹಾನಿಯ ಬಗ್ಗೆ ಅದನ್ನು ಪರಿಹರಿಸುವಂತ ಕೆಲಸ ಕಾರ್ಯ ಮಾಡುವಂಥದ್ದು ಫ್ಯಾಕ್ಟರಿಯವರ ಧರ್ಮ. ಆ ದೃಷ್ಟಿಯಲ್ಲಿ ಇದನ್ನ ನಮ್ಮ ಈ ಟೋಲ್ ಗೇಟ್ ನಲ್ಲಿ ಕೂಡ, ಹೆಜಮಾಡಿ ಟೋಲ್ ಗೇಟ್ ನಲ್ಲಿ ಕೂಡ ಅದೇ ಆಗಿರುವಂತದ್ದು. ಆ ಟೋಲ್ ಗೇಟ್ ನ ಗುತ್ತಿಗೆಯನ್ನ ಕೈಯಲ್ಲಿ ಹಿಡ್ಕೊಳ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಇವತ್ತು ಅಲ್ಲಿ ಪ್ರತಿಭಟನೆ ಪ್ರಾರಂಭ ಆಯಿತು. ಕಡೆಗೆ ಅಲ್ಲಿ ಆ ಟೋಲ್ ಗೇಟ್ ನ ಎಲ್ಲ ನೇಮಕಾತಿ ಮತ್ತೊಂದು ಅದನ್ನ ಕೈಯಲ್ಲಿ ಹಿಡಿಯುವಂತ ಪ್ರಯತ್ನ ಆಯಿತು. ಇಲ್ಲೇ ಸುಜಲಾನ್ ಕಂಪನಿ ಇತ್ತು. ಸುಜಲಾನ್ ಕಂಪನಿಯಲ್ಲಿ ನಾವು ವಿಂಡ್ ಮಿಲ್ಗೆ ರೆಕ್ಕೆ ಹಾಕುವಂತ ಇವತ್ತು ಉತ್ಪತ್ತಿ ಮಾಡುವಂತ ಕಾರ್ಖಾನೆ ಆಯಿತು. ಒಂದು ರೆಕ್ಕೆ ಹೋಗ್ಬೇಕಾಗಿದ್ರೆ ಹಪ್ತಾ ಕೊಡಬೇಕಾದಂತ ಪರಿಸ್ಥಿತಿ. ಇವತ್ತು ಆ ರೀತಿಯ ಪರಿಸ್ಥಿತಿ ಕೆಲವೊಂದು ಹಿತಾಸಕ್ತಿಗಳು ಅದನ್ನು ಬಳಕೆ ಮಾಡಿಕೊಂಡು ಹಪ್ತಾ ವಸೂಲಿ ಮಾಡುವಂತ ಕೆಲಸ ಕಾರ್ಯಗಳಾಯಿತು. ಇವತ್ತು ಈ ಹೆಜಮಾಡಿ ಬಂದರಾಗಿದೆ. ಹೆಜಮಾಡಿ ಬಂದರಿಗೆ ಇವತ್ತು ನಮ್ಮ ಸರ್ಕಾರ ಇರುವಂತಹ ಸಮಯದಲ್ಲಿ ಪ್ರಸ್ತಾಪ ಕಳಿಸಿ ಸಿದ್ದರಾಮಯ್ಯ ಸರ್ಕಾರ 2013ರಲ್ಲಿ ಒಪ್ಪಿಗೆಯನ್ನು ಕೊಡ್ತು. ಬಜೆಟ್ನಲ್ಲಿ ಇವತ್ತು ಅದನ್ನು ಉಲ್ಲೇಖಿಸುವಂತ ಕೆಲಸ ಕಾರ್ಯವನ್ನು ಮಾಡಿದರು. ತದನಂತರ ನಾವು ಪ್ರಸ್ತಾಪವನ್ನು ಎನ್ವೈರನ್ಮೆಂಟ್ ಮತ್ತೆ ಕ್ಲಿಯರೆನ್ಸ್ ಪ್ರತಿಯೊಂದು ಪ್ರಸ್ತಾಪವನ್ನು ಕಳಿಸಿದ ನಂತರ ಇವತ್ತು ಆ ಒಂದು ಸಂದರ್ಭದಲ್ಲಿ UPA ಸರ್ಕಾರ ಇರುವಾಗ 70% ಕೇಂದ್ರ ಸರ್ಕಾರ ಕೊಡ್ತಾ ಇತ್ತು, 30% ರಾಜ್ಯ ಸರ್ಕಾರ ಕೊಡ್ತಾ ಇತ್ತು. ಆದ್ರೆ ಈ ಪ್ರಸ್ತಾಪ ಕೇಂದ್ರ ಸರ್ಕಾರಕ್ಕೆ ಹೋಗುವಾಗ ಇವತ್ತು ಬಿಜೆಪಿಯ ಸರ್ಕಾರ ಬಂತು. ಬಿಜೆಪಿಯ ಸರ್ಕಾರದವರು ನಾವು 40% ಮಾತ್ರ ಕೊಡುವುದು ಅನ್ನುವಂಥ ರೀತಿಯಲ್ಲಿ, 60% ಇವತ್ತು ರಾಜ್ಯ ಸರ್ಕಾರ ಕೊಡಬೇಕು ಅನ್ನುವಂಥ ರೀತಿಯಲ್ಲಿ ಬದಲಾವಣೆಗಳನ್ನು ಮಾಡಿದರು. ಆ ಸಮಯದಲ್ಲಿ ಪುನರುಪಿ ನಾವು ಕರ್ನಾಟಕ ರಾಜ್ಯದ ಮನವನ್ನು ಒಪ್ಪಿಸಿ 50% ಕರ್ನಾಟಕ ರಾಜ್ಯದವರು ಕೊಡುವುದು, 50% ಕೇಂದ್ರ ಸರ್ಕಾರ ಕೊಡಬೇಕು ಅಂತ ಆ ಪ್ರಸ್ತಾಪ ಕಳಿಸಿ ಅದು ಮಂಜೂರಾತಿಯಾಗಿ ಬಂತು. ಅಲ್ಲಿ ಹೆಜಮಾಡಿಯಲ್ಲಿ ಬಂದರ ಕೆಲಸ ಏನಾಗ್ತದೆ, ಎಲ್ಲ ಕಡೆಯಲ್ಲಿ ಕೂಡ ಎಲ್ಲಿ ಟೋಲ್ ಆಗ್ತದೆ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಲ್ಲಿ ಅದಕ್ಕೆ ಅವರಿಗೆ ಫ್ರೀ ಆಗಿದೆ. ಸಾಸ್ತಾನದಲ್ಲಿ ಏನು ಟೋಲ್ ಇದೆ ಅಲ್ಲಿ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಲ್ಲಿ ಧರ್ಮ ಫ್ರೀ ಆಗಿದೆ. ಆದ್ರೆ ಇವತ್ತು ಇಲ್ಲಿ ಹೆಜಮಾಡಿಯ ಟೋಲ್ನಲ್ಲಿ ಬರೀ ಹೆಜಮಾಡಿಯವರಿಗೆ ಮಾತ್ರ ಫ್ರೀ ಆಗಿದೆ ಬಿಟ್ರೆ ಜಿಲ್ಲಾ ಪಂಚಾಯತ್ ಏರಿಯಾದಲ್ಲಿ ಫ್ರೀ ಆಗಿಲ್ಲ. ಅದರಡಿಯಲ್ಲಿ ಸುರತ್ಕಲ್ನಲ್ಲಿ ಒಂದು ಟೋಲ್ ಪ್ರಾರಂಭ ಆಯಿತು. 60 ಕಿಲೋಮೀಟರ್ ದೂರದಲ್ಲಿ ಟೋಲ್ ಆಗಬೇಕು, ಅಂತರ ಇರಬೇಕು ಅಂತೇಳಿ ಮಾನ್ಯ ಕೇಂದ್ರದ ಸಚಿವರೇ ಇವತ್ತು ಆದೇಶ ಮಾಡಿರುವಂತಹ ಸಂದರ್ಭದಲ್ಲಿ ಸುರತ್ಕಲ್ನ ಟೋಲು ಸಾಧಾರಣ 45 ದಿವಸಗಳ ಕಾಲ ಮುನೀರ್ ಕಾಟಿಪಲ್ಲರವರ ನೇತೃತ್ವದಲ್ಲಿ ಈ ಭಾಗದ ಎಲ್ಲ ಸಮಸ್ತ ಜನರು ಕೂಡ ಭಾಗವಹಿಸಿ ನಿರಂತರವಾಗಿ ರಾತ್ರಿ ಹಗಲು ಅಹೋರಾತ್ರಿ ಹೋರಾಟ ಮಾಡಿದಂತ ಹಿನ್ನೆಲೆಯಲ್ಲಿ ಇವತ್ತು ಆ ಟೋಲು ಕಡಿತ ಆಗುವಂತ ಅವಕಾಶ ಇಲ್ಲ. ಇವತ್ತು ಈ ಒಂದು ಟೋಲ್ನ ವ್ಯವಸ್ಥೆಯನ್ನ ನಾವು ಇಲ್ಲಿ ಕಂಚಿನಡ್ಕದಲ್ಲಿ ಅಥವಾ ಈ ರಸ್ತೆಗೆ ಟೋಲ್ನ ವ್ಯವಸ್ಥೆ ಬೇಡ. ಇವತ್ತು ಪ್ರಥಮವಾಗಿ ಕಂಚಿನಡ್ಕದಲ್ಲಿ ಈ ಟೋಲ್ ಬರ್ಲಿಕ್ಕೆ ಕೂಡುದು, ಎರಡನೇದಾಗಿ ಈ ರಸ್ತೆಗೆ ಟೋಲ್ ಇರ್ಲಿಕ್ಕೆ ಕೂಡುದು ಅನ್ನುವಂಥ ರೀತಿ ಬೇಡಿಕೆಯನ್ನ ಸರ್ಕಾರದ ಮೇಲೆ ಬ್ಲೇಮ್ ಬಂದ ಕಾರಣ ಇವತ್ತು ಎಲ್ಲ ಒಂದು ಸಮಾನ ಮನಸ್ಕರ ಒಂದು ಸಮಿತಿಯಾಗಿ ಹೋರಾಟ ಪ್ರಾರಂಭ ಆಯಿತು. ಆದರೆ ಅದರಲ್ಲಿ ವಿಷಯ ಬಂತು ಏನು ಅಂತ ಹೇಳಿದ್ರೆ, ಕಾಂಗ್ರೆಸ್ ಪಕ್ಷದ ಸರ್ಕಾರದ ಮೇಲೆ ಗೂಬೆ ಕೂರಿಸುವಂತ ಕೆಲಸ ಕಾರ್ಯ ಆಯಿತು. ಕಾಂಗ್ರೆಸ್ ಪಕ್ಷದ ಸರ್ಕಾರ ಇವತ್ತು ಇರುವಂತದ್ದು, ಆದ್ರೆ ಕಂಚಿನಡ್ಕದಲ್ಲಿ ಟೋಲ್ ಆಗುವುದಕ್ಕೂ ಅಥವಾ ಈ ರಸ್ತೆಯಲ್ಲಿ ಟೋಲ್ ಆಗುವುದಕ್ಕೂ ಯಾವ ರೀತಿಯ ಸಂಬಂಧನೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಇಲ್ಲ.
ಆದ್ರೆ ಬ್ಲೇಮ್ ಬರುವಂತ ಸಮಯದಲ್ಲಿ, ಆರೋಪ ಬರುವಂತ ಸಮಯದಲ್ಲಿ ನಾವು ಕಾಂಗ್ರೆಸ್ ಪಕ್ಷದವರು ಸುಮ್ಮನೆ ಕೂರುವಂತದ್ದು ಸರಿಯಲ್ಲ ಅನ್ನುವಂಥ ಉದ್ದೇಶಕ್ಕೋಸ್ಕರ ನಾವು ಈ ಪ್ರತಿಭಟನಾ ಕಾರ್ಯಕ್ರಮ ಪಕ್ಷದ ಮುಖಾಂತರ ನಾವು ಇಟ್ಕೊಂಡಿದ್ದೇವೆ. ನಾವು ಇವಾಗಲೇ ಸಂಬಂಧಪಟ್ಟಂತ ಸಚಿವರನ್ನ ಇವತ್ತು ಭೇಟಿ ಮಾಡಿದ್ದೇವೆ. ನಮ್ಮ ಉಸ್ತುವಾರಿ ಸಚಿವರು ಕೂಡ ಇದ್ದು ನಾವು ಸ್ವತಃ ಭೇಟಿ ಮಾಡಿ ಇವತ್ತು ನಾವು ಮನವಿ ಮಾಡ್ಕೊಂಡಿದ್ದೇವೆ. ನಾವು ಈ ರೀತಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ, ನಾವು ನಿಯೋಗ ಬರ್ತಾ ಇದ್ದೀವಿ, ನಮಗೆ ಅವಕಾಶ ಕೊಡಬೇಕು, ಸಮಯ ಅವಕಾಶ ಕೊಡಬೇಕು ಅಂತ ಕೇಳ್ಕೊಂಡಿದ್ದೇವೆ. ನಾಳೆ 4 ಗಂಟೆಗೆ ಈ ಪ್ರತಿಭಟನೆ ಆದ ನಂತರ ನಾಳೆ 4 ಗಂಟೆಗೆ ಇವತ್ತು ಇಲ್ಲಿಯ ನಿಯೋಗ ಹೋಗಿ ನಾವು ಮಾನ್ಯ ಮುಖ್ಯಮಂತ್ರಿಗಳನ್ನು ಕೂಡ ಭೇಟಿ ಮಾಡ್ತೇವೆ. ಅದೇ ರೀತಿಯಾಗಿ ನಮ್ಮ PWD ಸಚಿವರಾದ ಸತೀಶ್ ಜಾರಕಿಹೊಳಿ ಅವರನ್ನು ಭೇಟಿ ಮಾಡ್ತೇವೆ. ಅದೇ ನಮ್ಮ ಉಸ್ತುವಾರಿಗಳ ಸಚಿವರ ಇವತ್ತು ನೇತೃತ್ವದಲ್ಲೇ ನಾವು ಭೇಟಿ ಮಾಡುವಂತ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಬೇಕು ಅಂತೇಳಿ ನಾವು ನಿಗದಿ ಮಾಡಿಕೊಂಡಿದ್ದೇವೆ. ಯಾಕೆ ಈ ರೀತಿಯ ಒಂದು ಉದ್ವೇಗ ಅಂತ ಹೇಳಿದ್ರೆ, ನಾವು ಈ ಭಾಗದಲ್ಲಿ ಅನೇಕ ಪ್ರತಿಭಟನೆಗಳನ್ನು ನಾವು ಕಾಣ್ತೇವೆ. ಹೆಚ್ಚಿನ ಅಂಶ ಈ ಒಂದು ಇವತ್ತು ಇಲ್ಲಿ ಹೋರಾಟದ ಹಿನ್ನೆಲೆ ಜಯಶೆಟ್ಟರ್, ದಿವಂಗತ ಜಯಶೆಟ್ಟರನ್ನು ನಾನು ಸ್ಮರಣೆ ಮಾಡ್ತೇನೆ. ಅವರ ನೇತೃತ್ವದಲ್ಲಿ ಅನೇಕ ಹೋರಾಟಗಳಾಗಿತ್ತು. ಇಲ್ಲಿ NTPC ಬಂದಾಗ ಅದನ್ನ ಪ್ರತಿಭಟನೆಗಳ ಮುಖಾಂತರ ಒದ್ದೋಡಿಸುವಂತ ಅವಕಾಶ ಆಯಿತು. ಕೊಜೆಂಟಿಕ್ಸ್ ಬಂದಾಗ ಅದನ್ನ ಪ್ರತಿಭಟನೆಗಳ ಮುಖಾಂತರ ಒದ್ದೋಡಿಸುವಂತ ಕೆಲಸ ಕಾರ್ಯ ಆಯಿತು. UPCL ಬಂದಂತ ಸಮಯದಲ್ಲಿ ಕೂಡ ಪ್ರತಿಭಟನೆಗಳು ವಿಪರೀತವಾಗಿ ನಡೆಯಿತು. ಆದರೆ ತದನಂತರ ಇವತ್ತು ಅದು ದಾರಿ ತಪ್ಪುವಂತ ಅವಕಾಶಗಳನ್ನು ನಾವು ಕಾಣ್ತಾ ಇದ್ವಿ. ಪ್ರತಿಭಟನೆ ನಾವು MRPL ಪ್ರತಿಭಟನೆ ನೋಡಿದ್ದೇವೆ, ಅಥವಾ ಬೇರೆ ಬೇರೆ ಇಂಡಸ್ಟ್ರಿಗಳ ಬಗ್ಗೆ ಪ್ರತಿಭಟನೆಗಳನ್ನು ನೋಡಿದ್ದೇವೆ. ಪ್ರತಿಭಟನೆ ನಡೆಯುವಂಥದ್ದು ಆ ವ್ಯವಸ್ಥೆಯನ್ನ ಕೈಯಲ್ಲಿ ಹಿಡ್ಕೊಳ್ಳಿಕ್ಕೆ ಮಾತ್ರ ಅನ್ನುವಂಥ ರೀತಿಯ ಒಂದು ಮನೋಭಾವ ಸಾರ್ವಜನಿಕರ ಹತ್ರ ಇದೆ. ಇವತ್ತು ಪ್ರತಿಭಟನೆ ಮಾಡುವಂಥದ್ದು.